ನಮಸ್ಕಾರ ನಾನು ಲಿಂಗೇಗೌಡ ಎಸ್ ಎಚ್ ಕೆ ಆರ್ ಎಸ್ ಪಕ್ಷದ ರಾಜೀವ್ ಉಪಾಧ್ಯಕ್ಷ ಇವತ್ತು ನಾವೀಗ ಸೂರತ್ನ ಹೊರ ವಲಯದಲ್ಲಿದ್ದೀವಿ ಸೂರತ್ನಿಂದ ಅಹಮದಾಬಾದ್ ಕಡೆಗೆ ನಾವೆಲ್ಲ ಸೇರಿ ಪಾದಯಾತ್ರೆ ಮಾಡ್ತಾಯಿದ್ದೀವಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಟಿ ಶರ್ಟನ್ನು ಸೇವ್ ಉಮನ್ ಅಂತ ಅನ್ನುವಂಥ ಒಂದು ಆಗ್ರಹವನ್ನು ಇಟ್ಕೊಂಡು ಮೂಸಾ ಶರೀಫ್ ಅವರು ಮುಸಾ ಶರೀಫ್ ಅವರು ನೌಫುಲ್ ಮತ್ತು ಬಾಲಕೃಷ್ಣ ಹಾಗೆ ಇದರೆಲ್ಲರ ಇದೆಲ್ಲ ಪಾದಯಾತ್ರೆಯ ಹಿಂದಿನ ಒಂದು ಚಾಲಕ ಶಕ್ತಿಯಾಗಿ ನಮ್ಮ ಪ್ರವೀಣ್ ಪೆರೇರ ನಾವಿಷ್ಟು ಜನ ಇದ್ದೀವಿ ನಮ್ಮ ವಾಹನ ಮುಂದೆ ಇದೆ ಮೂಸಾ ಶರೀಫ್ ಅವರು ಮತ್ತು ಈ ತಂಡ ಪ್ರವೀಣ್ ಅವರ ಹಿನ್ನೆಲೆಯ ಬೆಂಬಲದೊಂದಿಗೆ ಮಂಗಳೂರಿನಿಂದ ದೆಹಲಿವರೆಗೆ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡು ನೇರವಾಗಿ ಪ್ರಧಾನಮಂತ್ರಿಗಳಿಗೇ ಒಂದು ಆಗ್ರಹ ಪತ್ರವನ್ನು ಕೊಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ ನಿಮಗೆ ಗೊತ್ತಿರುವಾಗೆ ಇಡೀ ದೇಶದಾದ್ಯಂತ ಅತ್ಯಾಚಾರಗಳಾಗ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ ಅಂದರೆ ಒಂದು ರೀತಿಯಲ್ಲಿ ಅತ್ಯಾಚಾರ ವ್ಯಾಪಕ ಆಗ್ಬಿಟ್ಟಿದೆ ಇದಕ್ಕೆ ಕಾರಣ ಕಾನೂನಿನ ಭಯ ಇಲ್ಲದ ಕಾಮಕರುಗಳು ನಾವು ಏನನ್ನಾದರೂ ಮಾಡಿ ತೆಕ್ಕಿಸಿಕೊಳ್ಬೋದು ಅಂತಹ ಅನ್ನುವಂಥ ಒಂದು ಗುಂಬುತನದ ಕಾರಣಕ್ಕಾಗಿ ಹೆಣ್ಣುಮಕ್ಕಳುಗಳನ್ನು ಸಿಕ್ಕ ಸಿಕ್ಕ ಕಡೆ ರೇಪ್ ಮಾಡುವಂಥದ್ದು ನಡೀತಾ ಇದೆ ಇದೆಲ್ಲ ಕೊನೆಗಾಣಬೇಕು ಕೊನೆಗಾಣದಕ್ಕೆ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಈ ಅತ್ಯಾಚಾರ ಪ್ರಕರಣಗಳನ್ನು ಸರಿಯಾದ ರೀತಿಯಲ್ಲಿ ತನಿಖೆಗೊಳಪಡಿಸಬೇಕು ಮತ್ತು ನ್ಯಾಯಾಲಯಗಳಲ್ಲಿ ಕಾಲಮಿತಿಯನ್ನು ಹಾಕೊಂಡು ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ನಾವು ಕರಿತೀವಿ ಆ ರೀತಿಯಲ್ಲಿ ವಿಚಾರಣೆಯನ್ನು ಮುಗಿಸಿ ಅತ್ಯಾಚಾರಿಗಳಿಗೆ ಸೂಕ್ತ ಶಿಕ್ಷೆ ಅತ್ಯಾಚಾರ ಮಾಡಿದ್ದಾರೆ ಎಂದಾದರೆ ಖಂಡಿತವಾಗಿಯೂ ಒಂದು ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕು ಹಾಗಾಗಿ ಅತ್ಯಾಚಾರ ಮಾಡೋದಕ್ಕೆ ಮುಂದಾಗುವಂತ ಅವರು ಭಯ ಪಡಬೇಕು ಥರದ ಒಂದು ವಾತಾವರಣವನ್ನು ನಿರ್ಮಿಸಬೇಕು ಅಂತ ಅನ್ನುವಂಥ ಆಗ್ರಹವನ್ನು ಮಾಡೋದಕ್ಕೆ ದೆಹಲಿ ಕಡೆಗೆ ನಮ್ಮ ಸ್ನೇಹಿತರು ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿದ್ವಿ ಈಗ ನಿರ್ಭಯ ಅತ್ಯಾಚಾರ ಪ್ರಕರಣ ದೆಹಲಿನಲ್ಲಿ ಆದಂಥ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಒಂದು ದೊಡ್ಡ ಕೂಗೆದೇ ಇರುತ್ತು ಆ ಕಾರಣಕ್ಕೆ ನಿರ್ಭಯ ನಿಯಮಾವಳಿಗಳು ಅಂತಲೇ ಮಾಡಿ ಈ ಬಸ್ಗಳಲ್ಲಿ ಅಲಾರಂ ಕೊಡುವಂಥದ್ದು ಅವರಿಗೆ ಎಲ್ಲ ಎಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ ಅದನ್ನು ಗಮನಕ್ಕೆ ತರೋದಕ್ಕೆ ಬೇಕಾಗಿರುವಂಥ ಎಲ್ಲ ಮಾನದಂಡಗಳನ್ನು ಕ್ರಮಗಳನ್ನು ಅನುಸರಿಸೋದಕ್ಕೆ ಬೇಕಾಗಿರುವಂಥದ್ದೆಲ್ಲ ಮಾಡಿದ್ದೀವಿ ಸರ್ಕಾರ ಅಂತ ಹೇಳ್ತಾ ಇದ್ರು ಕೂಡ ಅತ್ಯಾಚಾರಗಳು ನಡೀತೇ ಇದ್ದಾವೆ ಯಾಕೆಂದರೆ ಸರ್ಕಾರಗಳು ಕೇವಲ ಜನಗಳ ಕಣ್ಣೊರೆಸುವಂಥ ಕೆಲಸವನ್ನು ಮಾಡೋದಷ್ಟೇ ಅಲ್ಲ ನಿಜವಾಗಿಯೂ ಅತ್ಯಾಚಾರಿಗಳನ್ನು ಶಿಕ್ಷೆಗೊಳಪಡಿಸ್ತೀವಿ ನಾವು ಅದಕ್ಕೆ ಯಾ ಅವನು ಯಾವುದೇ ನೀವು ನೋಡಿರ್ಬೋದು ಉನ್ನಾವ್ ಅಂತ ಅನ್ನುವಂಥ ಕಡೆಯಲ್ಲಿ ಉತ್ತರ ಪ್ರದೇಶದ ಉನ್ನಾವ್ನಲ್ಲಿ ಆದಂಥ ಅತ್ಯಾಚಾರ ಅತ್ಯಾಚಾರಿಗಳು ಯಾವ ರೀತಿಯಲ್ಲಿ ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಣು ಮಗಳನ್ನು ಮತ್ತು ಅವರ ಕುಟುಂಬವನ್ನು ಯಾವ ರೀತಿ ಅಕ್ಷರ ಸಹ ಭೇಟಿ ಆಡಿದ್ರು ಅಂತ ಅನ್ನುವಂಥದ್ದನ್ನು ನಾವು ನೋಡ್ಕೊಂಡಿದ್ದೀವಿ ಎಲ್ಲ ಯಾಕಾಗ್ತಾ ಇದೆ ಅಂತಂದರೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುವಂಥ ತನಿಖಾ ಸಂಸ್ಥೆಗಳು ಅದು ಇರ್ಬೋದು ಬೇರೆ ಯಾವುದೇ ತನಿಖಾ ಸಂಸ್ಥೆಗಳು ಎಸ್ ಐ ಟಿಗಳಿರ್ಬೋದು ತನಿಖೆಯನ್ನು ಪಾರದರ್ಶಕವಾಗಿ ಮಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ಹೊಂದದೇ ಇರುವಂಥದ್ದು ಹಾಗಾಗಿ ಇದೆಲ್ಲವನ್ನು ಕೊನೆಗಾಣಿಸಬೇಕು ಅನ್ನುವಂಥ ಕಾರಣಕ್ಕೆ ಒಂದು ಸಾತ್ವಿಕ ಮಾರ್ಗದಲ್ಲಿ ಗಾಂಧಿ ಮಾರ್ಗದಲ್ಲಿ ನಾವು ಪಾದಯಾತ್ರೆಯನ್ನು ಮಾಡಿಕೊಂಡು ದೆಹಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೇ ಮನವಿ ಪತ್ರ ಕೊಡಬೇಕು ಅನ್ನುವಂಥ ಮೂಸಾ ಶರೀಫು ನೌಫುಲ್ಲು ವಾಲ್ಕೃಷ್ಣ ನಮ್ಮ ಸ್ನೇಹಿತರಾದಂಥ ಪ್ರವೀಣ್ ಫೆರೇರ ಇವರೆಲ್ಲ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಪ್ರಯತ್ನ ಶ್ಲಾಘನೀಯವಾದದ್ದು ಮತ್ತು ಒಂದು ರೀತಿಯಲ್ಲಿ ಚಾರಿತ್ರಿಕವಾದದ್ದು ಸುಮಾರು ಎಷ್ಟು ಸಾವಿರ ಕಿಲೋಮೀಟರ್ ಆಗ್ತದೆ ಮಂಗಳೂರಿನಿಂದ ಕರ್ನಾಟಕ ರಾಜ್ಯದ ಮಂಗಳೂರಿನಿಂದ ದೆಹಲಿವರೆಗೆ ಸುಮಾರು ಎರಡು ಸಾವಿರದ ನಾನೂರು ಕಿಲೋಮೀಟರ್ಗಳಿಗೂ ಹೆಚ್ಚಿನ ಪಾದಯಾತ್ರೆ ಇದು ನಿಜಕ್ಕೂ ಇದೊಂದು ರೀತಿನಲ್ಲಿ ಸಾಹಸ ಸುಮಾರು ನೂರು ದಿನಗಳಿಗೂ ಕಾಲ ನೂರು ನೂರತ್ತು ದಿನಗಳ ಕಾಲ ನೂರಿಪ್ಪತ್ತು ದಿನಗಳ ಕಾಲ ನಡಿಬೇಕಾಗಿರುವಂಥ ಪಾದಯಾತ್ರೆ ನನ್ನ ಮನೆಯನ್ನು ಬಿಟ್ಟು ಈ ಒಂದು ಪ್ರತಿಕೂಲ ವಾತಾವರಣದಲ್ಲಿ ನಡ್ಕೊಂಡು ಹೋಗಬೇಕು ಅಂತ ಅನ್ನುವಂಥದ್ದು ಒಂದು ದೊಡ್ಡ ಸವಾಲಿನ ಕೆಲಸ ಮತ್ತು ತ್ಯಾಗದ ಕೆಲಸ ಈ ಕೆಲಸಕ್ಕೆ ಮುಂದಾಗಿರುವಂಥ ಮಂಗಳೂರಿನ ಸ್ನೇಹಿತರು ಕೆ ಆರ್ ಎಸ್ ಪಕ್ಷದ ಕೆ ಆರ್ ಎಸ್ ಪಕ್ಷದವ್ರು ಇವರು ಕೂಡ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ ಅಕ್ಟೋಬರ್ ಹದಿನೇಳನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅಯ್ಯೋ ಇದು ದೊಡ್ಡ ಕೆಲಸ ಕಷ್ಟದ ಕೆಲಸ ಹಲವಾರು ಸವಾಲುಗಳನ್ನು ನೀವು ಎದುರಿಸಿ ನಿಲ್ಲಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಹೇಳಿದಾಗ ಇಲ್ಲ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿ ತಮ್ಮ ಇತಿಮಿತಿನಲ್ಲಿ ಅವರು ಹೊರಟಂಥ ಸಂದರ್ಭದಲ್ಲಿ ಸಾಧ್ಯ ಆದರೆ ನಾವು ಮಧ್ಯದಲ್ಲಿ ಎಲ್ಲಾದರೂ ಒಂದು ದಿವಸ ಎರಡು ದಿವಸ ಬಂದು ನಿಮಿತ್ತಿನಲ್ಲಿ ಜಾಯ್ನ್ ಆಗಿ ನೀವು ಮಾಡ್ತಾ ಇರುವಂಥ ಈ ಪಾದಯಾತ್ರೆಗೆ ಒಂದು ಸಣ್ಣ ಬೆಂಬಲವನ್ನು ಸೂಚಿಸಬೇಕು ಅಂತ ಒಂದು ಒಂದು ಆಸೆ ಇದೆ ಬರ್ತೀವಿ ಅಂತ ಅನ್ನುವಂಥ ಮಾತಾಡಿದ ಕಾರಣಕ್ಕಾಗಿ ನಾವು ಈ ಪಾದಯಾತ್ರೆಯಲ್ಲಿ ಇವತ್ತು ನಾನು ಭಾಗವಹಿಸಿದ್ದೀನಿ ಈ ಸಂದರ್ಭದಲ್ಲಿ ನಮ್ಮ ಮೂಸಾ ಮೂಸರೀಫು ನಫುಲ್ಲು ಬಾಲಕೃಷ್ಣ ನಮ್ಮ ಪ್ರವೀಣ್ ಫರ್ಯಾರ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಈಗ ಬಿಡು ತೆಗೆದುಕೊಂಡಿದ್ದಾರೆ ಆ ಪ್ರವೀಣ್ ಅವರು ಎಲ್ಲ ನಿಜವಾಗಿಯೂ ಒಂದು ರೀತಿಯಲ್ಲಿ ಇದನ್ನು ಒಂದು ರೀತಿಯಲ್ಲಿ ತಪಸ್ಸಿನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅದಕ್ಕೆ ಒಂದು ರೀತಿಯಲ್ಲಿ ಮನಸ್ಸು ದೊಡ್ಡ ಮನಸ್ಥಿತಿ ಬೇಕು ದೀರ್ಘಕಾಲದ ಪಾದಯಾತ್ರೆ ಮಾಡುವಾಗ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಮಾಡುವಾಗ ಸಿಗುವಂಥ ಬೆಂಬಲಗಳೇನಿದೆ ಆ ರೀತಿಯ ಬೆಂಬಲ ಸಿಗೋದಿಲ್ಲ ಜನ ಕಡಿಮೆ ಇರ್ತೀವಿ ಅನಾರೋಗ್ಯ ಪೀಡಿತರಾಗ್ತೀವಿ ಬೇರೆ ಬೇರೆ ಆಹಾರ ಸಮಸ್ಯೆ ಬರುತ್ತೆ ವಸತಿ ಸಮಸ್ಯೆ ಬರುತ್ತೆ ಇಂಥ ಎಲ್ಲ ಸಮಸ್ಯೆಗಳ ಒತ್ತಡವನ್ನು ಸಹಿಸಿಕೊಂಡು ಮತ್ತೆ ಇನ್ನೂ ಸಾವಿರಾರು ಕಿಲೋಮೀಟ್ರ್ ದೂರ ಇದೆ ಅಂತ ಅನ್ನುವಾಗ ಒಂದು ರೀತಿಯಲ್ಲಿ ಆತಂಕ ಈ ಥರದ ಭಾವನೆಗಳೆಲ್ಲ ಮೂಡ್ತದೆ ಅದೆಲ್ಲವನ್ನ ಮೆಟ್ಟಿ ನಿಂತು ನಡ್ಕೊಂಡು ಬರೋದು ಸುಲಭದ ವಿಚಾರ ಅಲ್ಲ ಹಾಗಾಗಿ ಖಂಡಿತವಾಗಿಯೂ ಈ ಮೂಸರೀಫು ನೌಫುಲ್ಲು ಇವರೆಲ್ಲ ಮಾಡ್ತಾ ಇರುವಂಥ ಈ ಪಾದಯಾತ್ರೆ ಏನಿದೆ ಈ ಪಾದಯಾತ್ರೆ ಖಂಡಿತವಾಗಿಯೂ ಇವರಿಗೆ ಒಂದು ಅದ್ಭುತವಾದಂಥ ಶಕ್ತಿಯನ್ನು ಒಳನೋಟವನ್ನು ಒಂದು ಸಮಸ್ಯೆಯನ್ನು ಗ್ರಹಿಸೋದಕ್ಕೆ ಬೇಕಾಗಿರುವಂಥ ಮನಸ್ಥಿತಿಯನ್ನು ಖಂಡಿತವಾಗಿ ಕೊಟ್ಟು ಈ ದೇಶದ ಸಮಸ್ಯೆಗಳೇನಿದ್ದಾವೆ ಈ ದೇಶದ ದೇಶದಲ್ಲಿನ ಸಮಾಜವನ್ನು ಒಂದು ರೀತಿಯಲ್ಲಿ ಕಿತ್ತು ತಂತ ಹಲವಾರು ಹಲವಾರು ಸಮಸ್ಯೆಗಳಿದ್ದಾವೆ ಈ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತೆ ಇದಕ್ಕೆ ಯಾವುದು ಪರಿಹಾರ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ತಾರ್ಕಿಕತೆ ಕೂಡ ಖಂಡಿತವಾಗಿ ಈ ಪಾದಯಾತ್ರೆಯಿಂದ ಇವರಿಗೆ ದಕ್ಕುತ್ತೆ ಅಂತ ಅನ್ನುವಂಥದ್ದು ಹಲವಾರು ಪಾದಯಾತ್ರೆಗಳನ್ನು ಮಾಡಿರೋ ನನಗೆ ಅರ್ಥ ಆಗಿದೆ ಹಾಗಾಗಿ ನಾನು ಇವರನ್ನು ಈ ಸಂದರ್ಭದಲ್ಲಿ ತುಂಬ ಪ್ರೀತಿಯಿಂದ ಅಭಿಮಾನದಿಂದ ನಿಜವಾಗಿ ಅವ್ರು ಮಾಡ್ತಾ ಇರುವಂಥ ಕೆಲಸಕ್ಕೆ ಅಭಿಮಾನದಿಂದ ಅವರೆಲ್ಲರನ್ನ ಆಲಂಗಿಸ್ಕೊಳ್ತಾ ನಾವು ಈ ಪಾದಯಾತ್ರೆ ಯಶಸ್ಸಾಗಲಿ ಇದನ್ನು ರಾಜ್ಯದಾದ್ಯಂತ ಜನ ಇರುವಂಥ ಜನ ಗಮನಿಸ್ತಾ ಇರುವಂಥ ಜನ ಇದನ್ನು ಬೆಂಬಲಿಸಿ ಇದನ್ನು ಹೆಚ್ಚೆಚ್ಚು ಜನಗಳಿಗೆ ತಲುಪುವಂತೆ ಪ್ರಧಾನಮಂತ್ರಿಗಳಿಗೂ ಕೂಡ ಈ ಥರದ್ದೊಂದು ಒಂದು ಸಾತ್ವಿಕವಾದಂಥ ರೀತಿಯಲ್ಲಿ ಇದು ಇದು ಹೆಚ್ಚು ಜನಗಳನ್ನು ಸೇರಿಕೊಂಡು ನಾವು ಗೊಂಬಿ ಬೀಸ್ಕೊಂಡು ಮಾಡ್ತೀವಿ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿಯಲ್ಲಿ ಆತ್ಮ ನಿರೀಕ್ಷಣೆಯ ಮಾರ್ಗದಲ್ಲಿ ಮಾಡ್ತಾ ಇರುವಂಥ ಕೆಲಸ ಹಾಗಾಗಿ ಇದನ್ನು ಪ್ರಧಾನಮಂತ್ರಿಗಳಿಗೆ ಇದನ್ನು ತಲುಪಿಸಬೇಕು ತಲುಪಿಸಿ ಪ್ರಧಾನಮಂತ್ರಿಗಳು ಇದನ್ನು ಒಂದು ಗೌರವದಿಂದ ಸೌಜನ್ಯದಿಂದ ನೋಡಿ ಇದಕ್ಕೆ ಬೇಕಾಗಿರುವಂಥ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಪೂರಕವಾದಂಥ ಒಂದು ವಾತಾವರಣವನ್ನು ನಿರ್ಮಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಥ್ಯಾಂಕ್ ಯು news.